ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಇವತ್ತು ತುಂಬ ಆರೋಗ್ಯ ಸಮಸ್ಯೆ ಇದ್ದರೆ ಹನುಮಾನ್ ದೇವರಿಗೆ ಏನು ಕೊಟ್ಟು ಅರ್ಪಿಸಿ ಬರಬೇಕಂತ ಹೇಳ್ತಾ ಇದ್ದೇನೆ. ಆರೋಗ್ಯ ಇದ್ದರೆ ಎಲ್ಲ. ಒಂದು ತೆಂಗಿನಕಾಯಿಯನ್ನು ಸುಲಿಲಾರ್ದಂಗೆ ಅಪ್ಪುಟವಾಗಿ ಹನುಮಾನ್ ದೇವರ ಮುಂದಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಬರಬೇಕು. ಇಡೋದ್ರಿಂದ ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ದೂರ ಹೋಗುತ್ತವೆ. ನೀವೇನೇ ಮನಸ್ಸಿನ ಇಚ್ಛೆಗಳಿದ್ದರೆ ಅಥವಾ ಏನೇ ಕಷ್ಟಗಳಿದ್ದರೂ, ಏನೇ ಸಮಸ್ಯೆ ಇದ್ದರೂ ಹನುಮಪ್ಪನಲ್ಲಿ ಬೇಡಿಕೊಂಡು ಪ್ರಾರ್ಥನೆ ಮಾಡಿ ಇಡಬೇಕು. ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಮತ್ತು ತುಂಬ ಆರೋಗ್ಯ ಸಮಸ್ಯೆ, ಮೇಲಿಂದ ಮೇಲೆ ಆರೋಗ್ಯ ಸಮಸ್ಯೆ ಮತ್ತು ಊಟ ಸೇರೋದಿಲ್ಲ ಮತ್ತು ಕನಸಿನಲ್ಲಿ ಭಯ ಬೀಳೋದು, ಈ ಥರ ಸಮಸ್ಯೆ ಇದ್ದಾಗ ಮತ್ತು ತೆಂಗನ್ನು ಒಡೆದು ಹನುಮಪ್ಪನಿಗೆ ಹನ್ನೊಂದು ದಿವಸ ಅಥವಾ ಇಪ್ಪತ್ತೊಂದು ದಿವಸ ಹೋಗಿ ಅಭಿಷೇಕನ ಮಾಡಿಸಿ, ಸಾಧ್ಯವಾದರೆ. ಇಲ್ಲ ಅಂದರೂ ತೆಂಗಿನಕಾಯಿನ ಒಡೆದು ಅಲ್ಲೇ ಇಟ್ಟು ಬರಬೇಕು. ಅದರಿಂದ ಎಲ್ಲ ಗ್ರಹಗಳ ದೋಷಗಳು ಹೋಗುತ್ತವೆ, ಏನೇ ಆರೋಗ್ಯ ಸಮಸ್ಯೆ ದೂರ ಹೋಗುತ್ತವೆ. ತೆಂಗನ್ನು ಒಡೆದು ಮನೆಗೆ ತರಬಾರ್ದು, ಅದರಿಂದ ಎಲ್ಲ ಸಮಸ್ಯೆ ದೂರ ಹೋಗುತ್ತವೆ ಅಲ್ಲೇ ತೆಂಗನ್ನು ಬಿಟ್ಟು ಬರೋದರಿಂದ. ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ ಆದರೂ ಹೋಗಿ ಕೊನೆಯ ದಿವಸ ತೆಂಗಿನಕಾಯಿನ ಒಡೆದು ಮನೆಗೆ ಮರಳಿ ಬರಬೇಕು, ಹಿಂದಕ್ಕೆ ತಿರುಗಿ ನೋಡದ ಹಾಗೆ ಬರಬೇಕು. ಇದರಿಂದ ಏನೇ ಸಮಸ್ಯೆ ಇದ್ದರೂ ದೂರ ಹೋಗುತ್ತವೆ. ಒಮ್ಮೆ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಈ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ಒಳ್ಳೆ ಆರೋಗ್ಯ ಇದ್ದಾಗ ಮಾತ್ರ ಏನು ಬೇಕಾದರೂ ಸಾಧನೆ ಮಾಡಬಹುದು. ಹೆಣ್ಮಕ್ಳಾಗಲಿ ಗಂಡಸು ಮಕ್ಕಳಾಗಲಿ ಯಾರು ಬೇಕಾದರೂ ಈ ಪ್ರಯೋಗನ ಮಾಡಬಹುದು. ಹನುಮಾನ್ ಚಾಲೀಸ್ ಹೇಳೋದ್ರಿಂದ ಯಾವ ಸಮಸ್ಯೆಗಳು ಬರೋದಿಲ್ಲ.